Hi friends, welcome back to our channel. ನಾನು ನಿಮ್ಮ ಹರ್ಷಿತಾ. ನಾನು three days sorry five days ನನ್ನ ಕಸಿನ್ಸ್ ಜೊತೆ ಟ್ರಿಪ್ ಹೋಗಿದ್ದೆ. ಸೊ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ because ತುಂಬ ವರ್ಕ್ ಇತ್ತು ಮತ್ತು ಈ ನಡುವೆ ಮಿನಿ ವ್ಲಾಗ್ಸ್ ಹಾಕ್ತಾಯಿದ್ದೀನಲ್ವಾ, ಸೊ ಅದಕ್ಕೋಸ್ಕರ ಈ vlogನ ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಫಸ್ಟು ನಾವು ಹೊರಟಿದ್ದು ಬ್ಯಾಂಗ್ಳೂರಿಂದ. ಬ್ಯಾಂಗ್ಳೂರಿಂದ ಹೊರಟು ಶ್ರೀಧರ ತೀರ್ಥ ರೀಚ್ ಆದ್ವಿ. ಸೊ ಇಲ್ಲಿ ಬೆಟ್ಟ ಗುಡ್ಡಗಳಿಂದ ನೀರು ಬರುತ್ತೆ, ತೀರ್ಥ ಉದ್ಭವ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಎಲ್ಲಿಂದ ಉದ್ಭವ ಆಗಿ ಎಲ್ಲಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಸೊ ಇದರಲ್ಲಿ ಸ್ನಾನ ಮಾಡಿದ್ರೆ ಸ್ವಲ್ಪ ಪುಣ್ಯ ಸಿಗುತ್ತೆ ಮತ್ತು ಏನೇ ಚರ್ಮದ ಕಾಯಿಲೆ ಇದ್ದರೂ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇವರೇ ಶ್ರೀಧರ ಸ್ವಾಮಿಗಳು. ಸೊ ಅರ್ಲಿ ಮಾರ್ನಿಂಗ್ ನಾವಲ್ಲಿ ರೀಚ್ ಆದ್ವಿ. ಫಸ್ಟ್ ಪ್ಲೇಸ್ ನಾವು ವಿಸಿಟ್ ಮಾಡಿದ್ದು ಅಲ್ಲೇ. ಎಲ್ಲಾದರೂ ಎಲ್ಲರೂ ಅವಾಗ ತಾನೇ ಇದ್ದು ಡೈರೆಕ್ಟ್ ಇಲ್ಲೇ ಹೋದ್ವಿ. ಇಲ್ಲಿ ಶ ತುಂಬ ಬರಗಾಲ ಇದ್ದಾಗ, ಈ ಊರಿನ ಜನಕ್ಕೆ ತುಂಬ ಬರಗಾಲ ಇದ್ದಾಗ ಶ್ರೀಧರ ಸ್ವಾಮಿಗಳು ಕುತ್ಕೊಂಡು ತಪಸ್ ಮಾಡಿ ಅವ್ರ ತಪೋಶಕ್ತಿಯಿಂದ ಇಲ್ಲಿ ತೀರ್ಥ ಉದ್ಭವ ಆಯಿತು ಅಂತ ಪ್ರತೀತಿ ಇದೆ. ಇದು ಸಾಗರ ತಾಲೂಕಿಂದ ಎಂಟು ಕಿಲೋಮೀಟ್ರು ದೂರದಲ್ಲಿದೆ. ಇಲ್ಲಿ ನಾವು ಬ್ರಷ್ ಮಾಡೋ ಹಾಗಿಲ್ಲ, ಸೋಪ್ ಯೂಸ್ ಮಾಡೋ ಹಾಗಿಲ್ಲ, ಯಾವುದೇ ಥರ ಶಾಂಪು ಯೂಸ್ ಮಾಡೋ ಹಾಗಿಲ್ಲ. ಅಲ್ಲಿ ಸ್ವಲ್ಪ ರೆಸ್ಟ್ ರೂಮು, ಸ್ವಲ್ಪ ಹಿಂದೆಗಡೆನೆ ರೆಸ್ಟ್ ರೂಮು ಮತ್ತು ಸ್ನಾನಕ್ಕೆಲ್ಲ ಜಾಗ ಇದೆ. ಅಲ್ಲಿ ಹೋಗಿ ನಾವು ಜಸ್ಟು ಎಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ತೀರ್ಥದಲ್ಲಿ ಸ್ನಾನ ಮಾಡ್ಕೋಬೋದು. ಸ್ನಾನ ಇನ್ the sense ತಲೆ ಮೇಲೆ ನೀರು ಹಾಕ್ಕೊಂಡು ಆ ನೀರನ್ನ ಸೇವ್ ಮಾ ಸೇವನೆ ಮಾಡ್ಬೋದು. ಮಾಡಿಬಿಟ್ಟು ಬಂದು ಈ ಕಡೆ ನೆಲ್ಲಿಗಳಿದೆ ಸಪ್ರೇಟು, ಇಲ್ಲಿ ಸ್ನಾನ ಮಾಡ್ಬೋದು. ಡ್ರೆಸ್ ಚೇಂಜಿಂಗ್ಗೆ ಎಲ್ಲ ಕಡೆ ಎಲ್ಲ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಆಮೇಲಿಂದ ಬೆಟ್ಟದ ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಶ್ರೀಧರ ಸ್ವಾಮಿಗಳದ್ದು ದೇವಸ್ಥಾನ ಥರ ಮಾಡಿದ್ದಾರೆ. ಬಟ್ ಅಲ್ಲಿ ನಾವು ವಿಡಿಯೋ ಮಾಡೋಕ್ಕಾಗಲ್ಲ because video recording ಇಲ್ಲ ಅಲ್ಲಿ ಆಪ್ಷನು. ಸೊ ಇಲ್ಲೇ ಆದಷ್ಟು ಕವರ್ ಮಾಡಿದ್ದೀನಿ ನಾನು. ಈ ತೀರ್ಥ ಎಲ್ಲಿಂದ ಬರುತ್ತೆ, ಗಿಡಮೂಲಿಕೆಗಳಿಂದ ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇದ್ರ ಉಗಮ ಸ್ಥಾನ ಎಲ್ಲಿ ಅಂತ ಯಾರಿಗೂ ಗೊತ್ತಿಲ್ಲ. ತುಂಬಾ ಸೈಂಟಿಸ್ಟ್ ಟ್ರೈ ಮಾಡಿದ್ದಾರೆ ಕಂಡುಹಿಡಿಯೋಕ್ಕೆ, ಬಟ್ ಆಗಿಲ್ಲ. ಇದು ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಹೋಗೋದಿಕ್ಕೆ ಟು ಹಂಡ್ರೆಡ್ ಅಂಡ್ ನೈನ್ ಏನೋ hundred and nine or hundred and ninety steps ಇದೆ. ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ನಾವು ಅರ್ಲಿ ಮಾರ್ನಿಂಗ್ ಹೋಗಿದ್ರಿಂದ ವ್ಯೂ ತುಂಬಾ ಚೆನ್ನಾಗಿತ್ತು. ನೋಡಿ, ಅಲ್ಲಿ ಕೆಳಗಡೆ ಕಾಣ್ತಾ ಇದೆಯಲ್ವಾ, ಸೊ ಅದೇ ಶ್ರೀಧರ ತೀರ್ಥ. ನಾವು ಇವಾಗ ಬೆಟ್ಟದ ಮೇಲಿದ್ದೀವಿ. ಅಲ್ಲೆಲ್ಲೂ ವಿಡಿಯೋಗೆ ಅಲೋ ಮಾಡಲಿಲ್ಲ. ಬಟ್ ಇಲ್ಲಿ ಟಿಫನ್ ಮತ್ತೆ ಮಧ್ಯಾಹ್ನ ಊಟ ಎಲ್ಲ ಪ್ರೊವೈಡ್ ಮಾಡ್ತಾರೆ. ಸೊ ಅಲ್ಲಿಂದ ನಾವು ಮುಗಿಸ್ಕೊಂಡು ಟಿಫನ್ ಮುಗಿಸ್ಕೊಂಡ್ವಿ. ನಾವು ನಾವು ಟಿಫನ್ ಮುಗಿಸ್ಕೊಂಡು ನೆಕ್ಸ್ಟು ಸಿಗಂದೂರಿಗೆ ಬಂದ್ವಿ. ಸಿಗಂದೂರಲ್ಲಿ ಬ್ರಿಡ್ಜ್ ಮಾಡ್ತಾ ಇದ್ದಾರೆ.
ಬ್ರಿಡ್ಜ್ ಮಾಡೋಕ್ಕೆ ಮುಂಚೆ ಯಾರ್ಯಾರು ಸಿಗಂದೂರು ವಿಸಿಟ್ ಮಾಡಿಲ್ಲ, ಒಂದ್ಸಲ ಎಲ್ಲ ಸಿಗಂದೂರು ವಿಸಿಟ್ ಮಾಡ್ಕೊಂಬಂದ್ಬಿಡಿ. ಲಾಂಚಲ್ಲಿ ಹೋಗೋದೇ ಒಂದು ತುಂಬ ಚೆನ್ನಾಗಿರೋ ಎಕ್ಸ್ಪೀರಿಯನ್ಸು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ ನಾವು, ಆಮೇಲೆ ಲಾಂಚ್ ಬಂತು. ಲಾಂಚ್ ಒಳಗಡೆನೆ ನಮ್ಮ ಟಿ ಟಿನ ಹಾಕ್ಕೊಂಡು ನಾವು ಅಲ್ಲಿ ಅಲ್ಲಿಂದ ಹೊರಟ್ವಿ. ಸಿಗಂದೂರು ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಇಯರ್ ಕೂಡ ಸಿಗಂದೂರ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಮೂರು ಜನನೇ ಹೋಗಿದ್ವಿ. ಆ ವಿಡಿಯೋನ ನಾನು ಲಾಸ್ಟ್ ಇಯರ್ ಅಪ್ಲೋಡ್ ಮಾಡಿದ್ದೀನಿ. ಈ ಸಲ ನಾನು ಕಸಿನ್ಸ್ ಜೊತೆ ಹೋಗಿದ್ದೀನಿ. ಸೊ ಆಫ್ಟರ್ ಅ ಇಯರ್ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಆಫ್ಟರ್ ಅ ಇಯರ್ ನಾನು ಮತ್ತೆ ಸಿಗಂದೂರು ವಿಸಿಟ್ ಮಾಡ್ತಾ ಇದ್ದೀನಿ. I am very very happy. View ಮಾತ್ರ ತುಂಬ ಚೆನ್ನಾಗಿತ್ತು. ಇವಾಗ ಆಲ್ಮೋಸ್ಟ್ ಸಿಗಂದೂರು ಎಲ್ಲರಿಗೂ ಗೊತ್ತಿರುತ್ತೆ, ಎಲ್ಲರಿಗೂ ಪರಿಚಯ ಇರುತ್ತೆ ಸಿಗಂದೂರು ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಅಂತ. ಇದು ಶಕ್ತಿಪೀಠಗಳಲ್ಲಿ ಒಂದು ಅಂತ ಹೇಳ್ತಾರೆ. ನಾವು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಅಥವಾ twelve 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 thirty one o'clock ಆಗಿತ್ತು ಅನ್ಸುತ್ತೆ ಅಲ್ಲಿ ರೀಚ್ ಆಗೋ ಅಷ್ಟೊತ್ತಿಗೆ. ಕ್ರೌಡ್ ಏನಿರಲಿಲ್ಲ, ಸ್ವಲ್ಪ ಸ್ವಲ್ಪ ಜನ ಇದ್ರು ಅನ್ಸ ಅಷ್ಟೇ, ತುಂಬ ಏನು ಕ್ರೌಡ್ ಇರಲಿಲ್ಲ. ನಾವು ವೀಕ್ ಡೇಸಲ್ಲಿ ಹೋಗಿದ್ರಿಂದ ಸೊ ನಮಗೆ ಕ್ರೌಡ್ ಕಡಿಮೆ ಇತ್ತು. ಆರಾಮಾಗಿ ದೇವಿ ದರ್ಶನ ಮಾಡಿಕೊಂಡು ಅಲ್ಲೇ ಊಟ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಬಟ್ ನಾನು ಆ್ಯಕ್ಚುಲಿ ಕ್ಯಾಮ್ರಾ ಯೂಸ್ ಮಾಡೋ ಹಾಗಿಲ್ಲ, ಮೊಬೈಲ್ಸ್ ಯೂಸ್ ಮಾಡೋ ಹಾಗಿಲ್ಲ, ವಿಡಿಯೋ ಶೂಟ್ ಮಾಡೋ ಹಾಗಿಲ್ಲ. ಆದರೂ ಸ್ವಲ್ಪ ರಿಸ್ಕ್ ತಗೊಂಡು ನಾನು ಶೂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನನ್ನ ಪುಣ್ಯಕ್ಕೆ ಯಾರೂ ಫೋನ್ ಕಿತ್ಕೊಂಡ್ಲಿಲ್ಲ. ಭಯ ಭಯ ಪಟ್ಕೊಂಡೇ ನಾನು ಶೂಟ್ ಮಾಡಿದೆ.
ಕಾಡಿನಲ್ಲಿರೋದ್ರಿಂದ ಪೂಜೆ ಮಾಡೋದು ತುಂಬ ಕಷ್ಟ ಆಗ್ತಾ ಇತ್ತು.
ಅಮ್ಮನವ್ರದ್ದು ಸ್ವಲ್ಪ ಇದೆ, ತೋರಿಸ್ತೀನಿ.
ಹಂಗಾಗಿ ಸಿಗಂದೂರಲ್ಲಿ ತಾಯಿಯ ಆರಾಧನೆ ಅಂತ ಸಿಗಂದೂರಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ ತಾಯಿಯ.
ಒಂದು ಆದರೆ ದರ್ಶನ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಮಂಗಳಾರತಿ ಟೈಮು ಕರೆಕ್ಟಾಗಿ ಹೋಗಿದ್ವಿ. ಸೊ ಅಲ್ಲಿಂದ ಅಮ್ಮನವ್ರ ದರ್ಶನ ಮುಗಿಸ್ಕೊಂಡು ಅಲ್ಲೇ ನಾವು ಪ್ರಸಾದ ಮುಗಿಸ್ಕೊಂಡು ನೆಕ್ಸ್ಟು ಕೊಲ್ಲೂರಿಗೆ ಹೋದ್ವಿ. ಕೊಲ್ಲೂರಲ್ಲಂತೂ ಸ್ಟ್ರಿಕ್ಟಿ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್ ಕ್ಯಾಮ್ರಾ ಒಳಗಡೆ. ಸೊ ಹಾಗಾಗಿ ನಾನು ಒಳಗಡೆ ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಈಚೆಯಿಂದ ಮಾತ್ರ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ನಾವು ಕೊಲ್ಲೂರು ರೀಚ್ ಆಗೋ ಅಷ್ಟೊತ್ತಿಗೆ ಹತ್ತತ್ರ ಫೋರ್ ಓ ಕ್ಲಾಕ್ ಆಗಿತ್ತು. ಟೆಂಪಲ್ ತ್ರೀ ತರ್ಟಿ ಸಮಥಿಂಗ್ ಆಗಿತ್ತು. ಟೆಂಪಲ್ ಫೋರ್ ಫೋರ್ ತರ್ಟಿಗೆ ಓಪನ್ ಅಂತ ಹೇಳಿದ್ರು. ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ನಾವು ದೇವ್ರದ್ದು ದರ್ಶನ ಮುಗಿಸ್ಕೊಂಡ್ವಿ. ಅಲ್ಲಿ ನೋಡಿ ಹಿಂದೆಗಡೆ ಬೆಟ್ಟ ಎಲ್ಲ ಕಾಣ್ತಾ ಇತ್ತು. ತುಂಬ ಚೆನ್ನಾಗಿದೆ ನೇಚರು. ನಮ್ಮ ವೆಸ್ಟರ್ನ್ ಘಾಟ್ಸೇ ಹಾಗಲ್ವಾ, ಎಷ್ಟು ನೇಚರ್ಗೆ ಫೇಮಸ್ ಅಂತ ಹೇಳ್ಬೋದು. ಕೊಲ್ಲೂರು ಮೂಕಾಂಬಿಕೆ ದರ್ಶನ ಮುಗಿಸ್ಕೊಂಡು ನಾವು ಅಲ್ಲಿಂದ ಗೋಕರ್ಣ ಹೊರಟ್ವಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೋಕರ್ಣ ಮುರುಡೇಶ್ವರದು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಸೊ ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ. Thank you for watching. ಈ ವಿಡಿಯೋ ಇಷ್ಟ ಆದರೆ ಒಂದು ಏನಾದರೂ ತಪ್ಪು ಕಾಣಿಸಿದ್ರೆ ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.
ಏನಾದ್ರು.
Thank you for watching.